ಬಹಳ ತೆಗಿತು ಎಲ್ಲರ ಅಪೇಕ್ಷೆ ಮೇರೆಗೆ ಹಾಣ ಸಂಗೊಳ್ಳಿ ರಾಯಣ್ಣಂದ ಹಾಡ್ತೀನಿ. ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ಅದಕ್ಕೆ ನಾನು ಎಲ್ಲ ವೇದಿಕೆಯಲ್ಲೂ ಕೂಡ ಹಾಗೆ ಹೀಗೆ ಹೇಳೋದು ಏನಂತಂದು ಹೇಳಿದ್ರೆ, ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ಎಲ್ಲ ಮಹನೀಯರು, ನಾಡು ನುಡಿಗಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿರ್ತಕ್ಕಂಥ ಎಲ್ಲ ಮಹಾತ್ಮರನ್ನ ಜಾತಿಯಾಗಿ ನೋಡಬೇಡ್ರಿ, ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ. ಅದಕ್ಕೆ ಆಗಲೇ ಸುಟ್ಟು ಆಯ್ತು, ಅಣ್ಣ ರಾಯಣ್ಣನ ಹಾಡು ಹಾಡ್ರಿ, ರಾಯಣ್ಣನ ಹಾಡು ಹಾಡ್ರಿ ಅಂತಂದೇಳಿ. ಅದಕ್ಕೆ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ಯಾರು ಹುಟ್ಟಿ ಬಂದನ ಸಂಗೊಳ್ಳಿ ರಾಯಣ್ಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದಿವಾನ. ಗಂಡೆದೆ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದಿವಾನ. ಸಿಂಹದ ಹಂಗ ಮಾಡಿ ಖರ್ಚ, ಸಿಂಹದ ಹಂಗ ಮಾಡಿ ಖರ್ಚನ, ಮೆರೆಸಿದ ಕಿತ್ತೂರ ಕೀರ್ತಿಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಚೆನ್ನಮ್ಮ ರಾಣಿ ಪಡೆದಾಳು ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಚೆನ್ನಮ್ಮ ರಾಣಿ ಪಡೆದಾಳು ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಸಿಡಿಲು ಗುಡುಗಿನಂತೆ ನಿನ್ನಯ ತ್ರಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಬಲಗೈ ಬಂಟನಾಗಿ ನಡೆದಾನ, ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬ್ರಿಟಿಷರಿಗೆ ಮಸದಾನ ಕತ್ತೆಯನ, ಬ್ರಿಟಿಷರಿಗೆ ಮಸದಾನ ಕತ್ತೆಯನ ಕೊಟ್ಟ ನಾಡಿಗಾಗಿ ತನ್ನ ಕುತ್ತಿಗೆಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಇದೇ ನುಡಿ ಇದೇ ಊರೊಳಗ ಯಾವ ತರ ವೈರಲ್ ಆಯ್ತು ಅಂತಂದು ಹೇಳಿದ್ರೆ, ಹೋದ್ ಸಾರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವರಿಗೂ ಕೂಡ ಎಡಿಟ್ ಮಾಡಿದ್ರು. ಅದು ಯಾವ್ದಂತಂದು ಹೇಳಿದ್ರೆ, ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ. ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ. ಏನು ಮಾಡ್ಲಿಲ್ಲ, ಇದರಿಗೆ ಮಾಡಲಿಲ್ಲ ಸೂರತನ, ಇದರಿಗೆ ಮಾಡಲಿಲ್ಲ ಸೂರತನ. ಜರ್ಕರ್ತಿ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತ ಕೆಡವುತ್ತಿದ್ದ ನಿಮ್ಮ ಹೆಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಮನಿಗೊಬ್ಬ ಹುಟ್ಟಲಂದಿ ರಾಯಣ್ಣ, ಎಲ್ಲಿ ಬಿತ್ತು ನಂದಗಡಕ ಬಿತ್ತ ಸೂರ್ಯನ ಕಿರಣ. ಮನಿಗೊಬ್ಬ ಹುಟ್ಟಲಂದಿ ರಾಯಣ್ಣ, ನಂದಗಡಕ ಬಿತ್ತ ಸೂರ್ಯನ ಕಿರಣ. ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಕೆಂಪು ಮೂತಿಗೆ ಹಾಕಿದ ಮುಗದಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಹಾಡ ಬರದ ಕೊಟ್ಟ ಡೋಣಿ ನಿಂಗಣ್ಣ, ಹಾಡ ಬರದ ಡೋಣಿ ನಿಂಗಣ್ಣ. ಯಾರು? ಬಟ್ಟೂರ ಹನುಮಂತ ಹಾಡಿದ ಈ ಕವನ.
ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. Thank you, ತುಂಬ ತುಂಬ ಧನ್ಯವಾದಗಳು.